Praise the Lord Jesus. ದೇವರ ವಾಕ್ಯಕ್ಕೆ ವಾಕ್ಯದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದೇವರ ಮಹಾಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವಾದಿ ದೇವರು ನಮ್ಮ ಎಲ್ಲಾ ವಿಷಯಗಳಲ್ಲಿ ಸಹಾಯ ಮಾಡುತ್ತಿರುವ ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಕಳ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುತ್ತಿರುವ ನಮ್ಮ ಪರಲೋಕ ತಂದೆಯಾದ ದೇವರೇ, ನಿನಗೆ ಸ್ತೋತ್ರಗಳು. ದೇವ, ಕಳೆದ ದಿನಗಳೆಲ್ಲ, ಕಳೆದ ಕಾಲಗಳೆಲ್ಲ ನಮ್ಮನ್ನು ಕಣ್ಣುಗಳಲ್ಲಿ ಕಣ್ಣಿಟ್ಟು ಕಾಪಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರವಾಗಲಿ. ಯೇಸುವಿನ ನಾಮಕ್ಕೆ ಸ್ತೋತ್ರ, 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 ಸ್ತೋತ್ರವಾಗಲಿ. ಇಂದಿನ ದೇವರ ವಾಕ್ಯ ಇಬ್ರಿಯ ಇಬ್ರಿಯನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಒಂದನೆಯ ವಾಕ್ಯ. ಹೀಗಿರಲಾಗಿ ದೇವರ ವಿಶ್ರಾಂತಿಯಲ್ಲಿ ಹೀಗಿರಲಾಗಿ ದೇವರ ವಿಶ್ರಾಂತಿಯಲ್ಲಿ ಸೇರಬಹುದೆಂಬ ವಾಗ್ದಾನವು ಇನ್ನೂ ಇರುವಲ್ಲಿ ನಿಮ್ಮೊಳಗೆ ಯಾವನಾದರೂ ಆ ವಾಗ್ದಾನದ ಫಲವನ್ನು ಹೊಂದದೆ ತಪ್ಪುವನಾದನೋ ಎಂದು ನಾವು ಭಯಪಡೋಣ. ಭಯಪಡಬೇಕೆಂದು ನಾಲ್ಕನೇ ಅಧ್ಯಾಯ ಇಬ್ರಿಯನ ಬರೆದ ಸುವಾರ್ತೆ ಒಂದನೆಯ ವಾಕ್ಯ ಹೇಳುವಂಥದ್ದು. ಭಯಪಡಬೇಕೆಂದು ಅಂದರೆ ದೇವರ ವಿಶ್ರಾಂತಿಯಲ್ಲಿ ಸೆರೆ ಸೇರಬಹುದೆಂದು ವಾಗ್ದಾನವು ಇನ್ನೂ ಇರುವ ಇರುವಲ್ಲಿ ನಿಮ್ಮೊಳಗೆ ನಮ್ಮೊಳಗೆ ಯಾವನಾದರೂ ಆ ಒಂದು ವಾಗ್ದಾನಕ್ಕೆ ಅಡ್ಡಿ ಬಂದರೆ, ಆ ಒಂದು ವಾಗ್ದಾನಕ್ಕೆ ಅಡ್ಡಿ ಬಂದರೆ ತಪ್ಪುವನಾದರೆ ಎಂದೂ ನಾವು ತಪ್ಪಿತಸ್ಥರಾಗಿ ಬಿಡುತ್ತೇವೋ ಎಂದು ನಾವು ಭಯಪಡಬೇಕು. ದೇವರ ವಾಗ್ದಾನಕ್ಕೆ ನಾವು ಸೇರುವಾಗ ನಮ್ಮಲ್ಲಿ ಏನೇ ಅಡೆತಡೆಗಳು ಬಂದರೂ ನಾವು ಅದನ್ನು ಸಹಿಸಿಕೊಳ್ಳುವುದಕ್ಕೆ, ಅದನ್ನು ನಾವು ಸಹಿಸಿಕೊಳ್ಳುವುದಕ್ಕೋಸ್ಕರ ಭಯಪಡಬೇಕು, ಪ್ರಯಾಸ ಪಡಬೇಕೆಂದು ಇಬ್ರಿಯರ ಬರೆದ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಹನ್ನೊಂದನೇ ಹನ್ನೊಂದನೆಯ ವಾಕ್ಯ ಹೇಳುತ್ತೆ, ಪ್ರಯಾಸ ಪಡಬೇಕೆಂದು. ಹೀಗಿರಲು ಇವರು ನನ್ನ ವಿಶ್ರಾಂತಿಯಲ್ಲಿ ಸೇರುವುದೇ ಇಲ್ಲವೆಂದು ಕೋಪಗೊಂಡು ಪ್ರಯಾಣ ಮಾಡಿದೆನು. ಪ್ರಯಾಸ ಪಡಬೇಕೆಂದು. ಹೀಗಿರಲಾಗಿ ನಾವು ನಮ್ಮ ವಿಶ್ರಾಂತಿಯಲ್ಲಿ ಸೇರುವುದೇ ಇಲ್ಲವೆಂದು ಕೊನೆಗೊಂಡು ಪ್ರಯಾಣ ಮಾಡಿದನು. ಆದುದರಿಂದ ನಾವು ಆ ವಿಶ್ರಾಂತಿಯಲ್ಲಿ ಆದುದರಿಂದ ನಾವು ಆ ವಿಶ್ರಾಂತಿಯಲ್ಲಿ ಸೇರುವುದಕ್ಕೆ ಪ್ರಯಾಸ ಮಾಡೋಣ. ಸೇರುವುದಕ್ಕೆ ಪ್ರಯಾಸ ಪಡಬೇಕೆಂದು, ಆ ವಿಶ್ರಾಂತಿಯಲ್ಲಿ ನಾವು ಸೇರುವುದಕ್ಕೆ ಪ್ರಯಾಸ ಪಡಬೇಕು. ಆ ವಿಶ್ರಾಂತಿಯಲ್ಲಿ ನಾವು ಸೇರುವುದಕ್ಕೆ ಸ್ವಲ್ಪ ಪ್ರಯಾಸ ಪಡಬೇಕು, ಸ್ವಲ್ಪ ಕಷ್ಟಪಟ್ಟು ನಾವು ಸೇರುವುದಕ್ಕೆ ಪ್ರಯಾಸ ಪಡಬೇಕು. ನಮ್ಮಲ್ಲಿ ಒಬ್ಬರಾದರೂ ಅವರ ಅವಿಧೇಯತ್ವವನ್ನು ಅನುಸರಿಸುವವರಾಗಿರಬಾರದು. ನಮ್ಮಲ್ಲಿ ಯಾರಾದರೂ ಅವರ ಲೋಕದವರ ಅವಿಧೇಯತ್ವವನ್ನು, ವಾಕ್ಯಕ್ಕೆ ಸಂಬಂಧ ಇಲ್ಲದೆ ಇರ್ತಕ್ಕಂಥದ್ದನ್ನು ನಾವು ಅನಿಸುವ ಅನುಸರಿಸುವವರಾಗಬಾರದು. ನಾವು ಪ್ರಯಾಸ ಪಡಬೇಕು. ಯಾವುದಕ್ಕೆ ಪ್ರಯಾಸ ಪಡಬೇಕು? ಆ ದೇವರ ವಿಶ್ರಾಂತಿಯಲ್ಲಿ ಸೇರುವುದಕ್ಕೆ ಪ್ರಯಾಸ ಪಡಬೇಕು. ಕೃಪಾಸನದ ಮುಂದೆ ಬರಬೇಕೆಂದು ನಾಲ್ಕನೇ ಅಧ್ಯಾಯ ಹದಿನಾರನೆಯ ವಾಕ್ಯ ಹೇಳುತ್ತದೆ. ಕೃಪಾಸನ ಕೃಪಾಸನದ ಮುಂದೆ ಬರಬೇಕು. ದೇವರ ಕೃಪೆಯ ಮುಂದೆ ನಾವು ಬರಬೇಕು. ದೇವರ ಕೃಪೆಗೆ ನಾವು ಪಾತ್ರರಾಗಬೇಕು. ಆದುದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ. ಆಮೇನ್. ಕೃಪಾಸನದ ಮುಂದೆ ಬರೋಣ. ದೇವರಲ್ಲಿ ನಂಬಿಕೆ ಇಡಬೇಕೆಂದು ಇಬ್ರಿಯರ ಬರೆದ ಸುವಾರ್ತೆಯಲ್ಲಿ ಆರನೆಯ ಅಧ್ಯಾಯ ಒಂದನೆಯ ವಾಕ್ಯ ಹೇಳುತ್ತದೆ. ದೇವರಲ್ಲಿ ನಂಬಿಕೆ ಇಡಬೇಕೆಂದು, ದೇವರಲ್ಲಿ ನಂಬಿಕೆ ಇಡಬೇಕೆಂದು ಇಬ್ರಿಯನ ಬರೆದ ಸುವಾರ್ತೆಯಲ್ಲಿ ಆರನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ ಹೇಳುತ್ತದೆ. ನೋಡೋಣ. ನೀವು ಉಪಚಾರ ಮಾಡುವುದರಲ್ಲಿ ಯಾವ ಆಸಕ್ತಿಯನ್ನು ತೋರಿಸಿದ್ದೀರೋ, ನೀವು ಉಪಚಾರ ಮಾಡುವುದರಲ್ಲಿ ಯಾವ ಆಸಕ್ತಿಯನ್ನು ತೋರಿಸಿದ್ದೀರೋ, ನಿಮ್ಮ ನಿರೀಕ್ಷೆ ದೃಢ ಮಾಡಿಕೊಂಡು ಕಡೆಯ ತನಕ ಹಿಡಿಯುವುದರಲ್ಲಿಯೂ ನಿಮ್ಮಲ್ಲಿ ಪ್ರತಿಯೊಬ್ಬರು ಅದೇ ಆಸಕ್ತಿಯನ್ನು ತೋರಿಸಬೇಕೆಂದು ಅಪೇಕ್ಷಿಸುತ್ತೇವೆ. ದೇವರಲ್ಲಿ ನಂಬಿಕೆ ಇಡಬೇಕು, ಅಪೇಕ್ಷಿಸುತ್ತೇವೆ. ನಾವು ಆಸಕ್ತಿಯನ್ನು ತೋರಿಸಬೇಕೆಂದು ಅಪೇಕ್ಷಿಸು ಅಪೇಕ್ಷಿಸುತ್ತೇವೆ. ನೀವು ಉಪಚಾರ ಮಾಡುವುದರಲ್ಲಿ ಯಾವ ಆಸಕ್ತಿಯನ್ನು ತೋರಿಸಿದ್ದೀರೋ, ನಿಮ್ಮ ನಿರೀಕ್ಷೆ ದೃಢ ಮಾಡಿಕೊಂಡು ಕಡೆಯ ತನಕ, ಕೊನೆಯ ತನಕ ಹಿಡಿಯುವುದರಲ್ಲಿಯೂ ನಿಮ್ಮಲ್ಲಿ ಪ್ರತಿಯೊಬ್ಬರು ಅದೇ ಆಸಕ್ತಿಯನ್ನು ತೋರಿಸಬೇಕೆಂದು ಅಪೇಕ್ಷಿಸುತ್ತೇವೆ. ಅಂದರೆ ದೇವರಲ್ಲಿ ನಂಬಿಕೆ ಇಡಬೇಕು.
ಸಂಸಾರದಲ್ಲಿ ಊಟಕ್ಕೆ ಉಪ್ಪಿಲ್ಲದಿದ್ದರೆ ರುಚಿ ಇರೋದಿಲ್ಲ. ಇರುತ್ತಾ? ಇಲ್ಲ, ಸಾಧ್ಯ ಇಲ್ಲ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಅದೇ ರೀತಿ ದೇವರಲ್ಲಿ ನಂಬಿಕೆ ಇರಬೇಕು. ಈ ನಂಬಿಕೆ ಇಲ್ಲದಿದ್ದರೆ ನಮ್ಮ ಒಳಗಡೆ ಯಾವುದೇ ರುಚಿ ಇರಲ್ಲ, ಏನೂ ಇಲ್ಲ. ಅದು ನಂಬಿಕೆ ಅನ್ನೋದು ನಾವು ಅನ್ನಕ್ಕೆ ಸಾಂಬಾರಿಗೆ ಉಪ್ಪಾಕಿದ ಹಾಗೆ, ಉಪ್ಪಿಲ್ಲದಿದ್ದರೆ ರುಚಿ ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ದೇವರು ತಾಯಿಯನ್ನು ನೀನು ಸಂತೈಸು, ಸಾಯಿ ತಾಯಿಯನ್ನು ನೋಡಿಕೋ, ತಾಯಿಯನ್ನು ನೀನು ಯಾವಾಗಲೂ ತಾಯಿಗೆ ನೀನು ಯಾವಾಗಲೂ ಎದುರಾಗಿ ಮಾತನಾಡಬೇಡ, ತಾಯಿಯನ್ನು ಸಂತೈಸು. ತಾಯಿಯನ್ನು ನೀನು ತಾಯಿಯ ಆಶೀರ್ವಾದದಲ್ಲಿ ಬೆಳೆದಿರುವುದರಿಂದ ನೀನು ತಾಯಿಗೆ ಗೌರವಿಸು, ತಾಯಿಯ ಮಾತನ್ನು ಮೀರಬೇಡ ಅಂತೇಳಿ ದೇವರು ಹೇಳುತ್ತಾರೆ. ಅದೇ ಇಬ್ರಿಯ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ. ಇಬ್ರಿಯ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯವನ್ನು ಗಮನಿಸೋಣ. ನೋಡಿ, ಇವ ಈ ಒಂದು ಇಬ್ರಿಯನು ಬರೆದ ಸುವಾರ್ತೆಯಲ್ಲಿ ನಾವು ಎಷ್ಟೊಂದು ವಾಕ್ಯಗಳಲ್ಲಿ ಯಾವ ಯಾವ ವಾಕ್ಯಗಳಲ್ಲಿ ಯಾವ ಯಾವ ತತ್ವಗಳು ಅಡಗಿದವೆ ಎಂಬುದನ್ನು ನಾವು ಗಮನಿಸೋಣ. ಹತ್ತನೇ ಅಧ್ಯಾಯ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕನೇ ವಾಕ್ಯ. ದೇವರ ಬಳಿಗೆ ಬರಬೇಕು ಮತ್ತು ದೇವರಲ್ಲಿ ನಿಶ್ಚಂಚಲವನ್ನು ಪರಿಗಣಿಸಬೇಕು ಮತ್ತು ಒಬ್ಬರನ್ನೊಬ್ಬರು ಪ್ರೇರೇಪಿಸಬೇಕೆಂದು ಈ ಮೂರು ವಾಕ್ಯಗಳಲ್ಲಿ ಅಡಗಿದೆ. ಶ್ರೇಷ್ಠನಾದ ದೇವರ ಶ್ರೇಷ್ಠನಾದ ಆದ ಕಾರಣ ನೀನು ಪರಾಧಿ ಎಂದು ನಮ್ಮ ಮನಸ್ಸು ನಮಗೆ ಸಾಕ್ಷಿ ಹೇಳುವುದಂತೆ ನಾವು ಹೃದಯವನ್ನು ಪ್ರೋಕ್ಷಿಸಿಕೊಂಡು ದೇಹವನ್ನು ತಿಳಿನೀರಿನಿಂದ ತೊಳೆದುಕೊಂಡು ಪರಿಪೂರ್ಣವಾದ ನಂಬಿಕೆಯುಳ್ಳವರಾಗಿಯೂ ಯಥಾರ್ಥ ಹೃದಯವುಳ್ಳವರಾಗಿಯೂ ದೇವರ ಬಳಿಗೆ ಬರೋಣ. ಅಲೆಲುಯಾ. ನಮ್ಮ ನಿರೀಕ್ಷೆಯನ್ನು ಕುರಿತು ನಾವು ಮಾಡಿದ ಪ್ರತಿಜ್ಞೆಯನ್ನು ನಿಶ್ಚಂಚಲವಾಗಿ ಪ್ರೇರೇ ಪರಿಗ್ರಹಿಸೋಣ, ಪ್ರೇರೇಪಿಸಬೇಕು, ಪ್ರೇರಿ ಪರಿಗ್ರಹಿಸೋಣ. ವಾಗ್ದಾನ ಮಾಡಿದ ಆತನು ನಂಬಿಗಸ್ತನು. ನಾವು ಪರಸ್ಪರ ಹಿತಚಿಂತಕರಾಗಿದ್ದು ಪ್ರೀತಿಸುತ್ತಿರಬೇಕೆಂತಲೂ ಸತ್ಕಾರ್ಯ ಮಾಡಬೇಕೆಂತಲೂ ಒಬ್ಬರನ್ನೊಬ್ಬರು ಪ್ರೇರೇಪಿಸೋಣ. ಆಮೇನ್. ನಮ್ಮಲ್ಲಿ ಯಥಾರ್ಥ ಹೃದಯವುಳ್ಳವರಾಗಿರ್ತಕ್ಕಂಥವ್ರು ನಾವು ದೇವರು ಮಾಡಿದ ಪ್ರತಿಜ್ಞೆಯನ್ನು ನಿಶ್ಚಂಚಲವಾಗಿ ನಾವು ಪರಿಗ್ರಹಿಸ ಪರಿಗ್ರಹಿಸಬೇಕು. ಅಂದ್ರೆ ಪರಸ್ಪರ ನಾವು ಹಿತಚಿಂತಕರಾಗಿರುವುದರಿಂದ ಯಾವಾಗಲೂ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿರಬೇಕು, ಒಬ್ಬರನ್ನೊಬ್ಬರು ಪ್ರೇರೇಪಿಸಬೇಕು.
ಸತ್ಕಾರ್ಯ ಮಾಡಬೇಕೆಂತಲೂ ಒಬ್ಬರನ್ನೊಬ್ಬರು ನಾವು ಪ್ರೇರೇಪಿಸೋಣ. ಯಥಾರ್ಥವಾಗಿ ನಾವು ದೇಹವನ್ನು ತಿಳಿನೀರಿನಿಂದ ನಾವು ದೇಹವನ್ನು ತಿಳಿನೀರಿನಿಂದ ನಾವು ಅದನ್ನು ಸ್ವಚ್ಛಗೊಳಿಸಿದ್ದೇವೆ. ತಿಳಿನೀರಿನಿಂದ ತೊಳೆದುಕೊಂಡು, ತಿಳಿನೀರಿನಿಂದ ಸತ್ಯವಾದ ನಂಬಿಕೆಯಿಂದ, ಸತ್ಯವಾದ ವಾಕ್ಯದಿಂದ ನಾವು ಮನಸ್ಸನ್ನು ತೊಳೆದುಕೊಂಡು ನಿಶ್ಚಂಚಲದಿಂದ ಎಲ್ಲ ಚಂಚಲವಾದ ಮನಸ್ಸನ್ನು ನಾವು ತೊಳೆದುಕೊಂಡಿರುವುದರಿಂದ ನಾವು ದೇವರನ್ನು ಒಬ್ಬರನ್ನೊಬ್ಬರು ಪ್ರೇರೇಪಿಸಬೇಕು. ಎಲ್ಲಾ ಭಾರವನ್ನು ಅಪ್ಪಿಕೊಳ್ಳುವ ಪಾಪವನ್ನು ತೆಗೆದಿಡಬೇಕೆಂದು ಹನ್ನೆರಡನೆಯ ಅಧ್ಯಾಯ ಒಂದು ಮತ್ತು ಇಪ್ಪತ್ತೆಂಟನೇ ವಾಕ್ಯದಲ್ಲಿ ಗಮನಿಸೋಣ. ಎಲ್ಲ ಭಾರವನ್ನು ನಾವು ತೆಗೆದಿಡಬೇಕೆಂದು ಹನ್ನೆರಡನೇ ಅಧ್ಯಾಯ ಒಂದನೇ ವಾಕ್ಯ ಮತ್ತು ಇಪ್ಪತ್ತೆಂಟನೇ ವಾಕ್ಯ. ಭಕ್ತಿಯಿಂದಲೂ ಭಯದಿಂದಲೂ ಕೆಲಸ ಮಾಡಬೇಕು. ಇಪ್ಪತ್ತೊಂದನೇ ವಾಕ್ಯ. ಸ್ತೋತ್ರ ಸ್ತೋತ್ರ ಸ್ತೋತ್ರಪ್ಪ ಯೇಸಪ್ಪ ಸ್ತೋತ್ರಪ್ಪ. ಇಪ್ಪತ್ತೊಂದು. ಓಕೆ. ಇದಲ್ಲದೆ ಅಲ್ಲಿ ತೋರಿದ್ದು ಅಷ್ಟು ಭಯಂಕರವಾಗಿದ್ದುದರಿಂದ ಮೋಶೆಯು ನನಗೆ ಬಹು ಭಯವಾಗುತ್ತದೆ, ನಡುಗುತ್ತೇನೆ ಎಂದು ಹೇಳಿದನು. ಮತ್ತು ಆದ ಕಾರಣ ಯಾರೂ ಕದಲಿಸಲಾರದ ರಾಜ್ಯವನ್ನು ಹೊಂದುವರಾದ ನಾವು ಕೃತಜ್ಞತೆ ಉಳ್ಳವರಾಗಿದ್ದ ಆತನಿಗೆ ಸಮರ್ಪಕವಾದ ಆರಾಧನೆಯನ್ನು ಭಕ್ತಿಯಿಂದಲೂ ಭಯದಿಂದಲೂ ಮಾಡೋಣ. ದೇವರಿಗೆ ನಾವು ಸಮರ್ಪಕವಾದ ಆರಾಧನೆಯನ್ನು ಯಾವಾಗಲೂ ಭಕ್ತಿಯಿಂದಲೂ ಮತ್ತು ಭಯದಿಂದಲೂ ನಾವು ಮಾಡೋಣ. ನಾವು ಮಾಡುತ್ತಿರುವ ಕೆಲಸವನ್ನು ಸಹ ನಾವು ಭಕ್ತಿಯಿಂದಲೂ ಭಯದಿಂದಲೂ ನಾವು ಮಾಡಬೇಕು. ಮತ್ತು ಆ ಅದೇ ಇಬ್ರಿಯನವರ ಇಬ್ರಿಯ ಬರೆದ ಪತ್ರಿಕೆಯಲ್ಲಿ ಆತನ ಬಳಿಗೆ ಹೊರಟು ಹೋಗಬೇಕೆಂದು ಮೂರನೇ ಅಧ್ಯಾಯ ಹದಿಮೂರನೇ ವಾಕ್ಯ ಮತ್ತು ಹದಿನಾಲ್ಕನೇ ವಾಕ್ಯವನ್ನು ಗಮನಿಸೋಣ. ಆತನ ಬಳಿಗೆ ಹೊರಟು ಹೋಗಬೇಕೆಂದು ಸ್ತೋತ್ರ ಯಜ್ಞವನ್ನು ಎಡಬಿಡದೆ ಮಾಡಬೇಕೆಂದು ಮೂರನೇ ಅಧ್ಯಾಯ ಹದಿಮೂರು ಮತ್ತು ಹದಿನಾಲ್ಕನೇ ವಾಕ್ಯ. ಹಲ್ಲೆಲೂಯಾ. ಹೃದಯವು ನೋಡಿ, ನಮ್ಮಲ್ಲಿ ಇರತಕ್ಕಂತ ಈ ಹೃದಯವು ನಿಮ್ಮೊಳಗೆ ಯಾವನಲ್ಲಿ ಇರಬಾರದು. ನಿಮ್ಮಲ್ಲಿ ಒಬ್ಬರಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲವು ಇರುವ ತನಕ, ಈ ಹೊತ್ತು ಎಂಬ ಕಾಲವು ಇರುವ ತನಕ ಎಂಥದು? ಮೋಸ ಹೋಗಿ ಕಠಿಣರಾಗದಂತೆ, ಕಠಿಣವಾದ ಮನಸ್ಸುಳ್ಳವರಾಗದಂತೆ ಒಬ್ಬರನ್ನೊಬ್ಬರನ್ನು ಎಚ್ಚರಿಸಿರಿ. ಮೊದಲಿಂದ ಮೊದಲದಿಂದಿರುವ ಭರವಸೆಯನ್ನು ಅಂತ್ಯದವರೆಗೂ ದೃಢವಾಗಿ ಹಿಡಿದುಕೊಳ್ಳುವ ಪಕ್ಷಕ್ಕೆ ಕ್ರಿಸ್ತನಲ್ಲಿ ಪಾಲುಗಾರರಾಗಿದ್ದೇವಲ್ಲ.
ನೀವು ಇವತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ನಮಗೆ ಸರ್ವ ಪಾಪಗಳು ನಾಶವಾಗುತ್ತವೆ. ಅಲೆಲುಯಾ, ಆಮೇನ್. ಇಬ್ರಿಯನು ಬರೆದ ಸುವಾರ್ತೆಯಲ್ಲಿ ಇಂದು ನಾವು ಹನ್ನೊಂದು ಎಚ್ಚರಿಕೆಗಳನ್ನು ಗಮನಿಸಿದ್ದೇವೆ. ಮೊದಲನೇದು ಭಯಪಡಬೇಕೆಂದು, ಎರಡನೇದು ಪ್ರಯಾಸ ಮಾಡಬೇಕೆಂದು, ಮೂರನೇದು ಕೃಪಾಸನದ ಮುಂದೆ ಬರಬೇಕೆಂದು, ದೇವರ ಬಳಿಗೆ ಬರಬೇಕೆಂದು, ದೇವರಲ್ಲಿ ನಂಬಿಕೆ ಇಡಬೇಕೆಂದು, ಆರನೇದು ನಿಶ್ಚಂಚಲವನ್ನು ಪರಿಗಣಿಸ ಪರಿಗಣಿಸಬೇಕೆಂದು, ಏಳನೇದು ಒಬ್ಬರನ್ನೊಬ್ಬರು ಪ್ರೇರೇಪಿಸಬೇಕೆಂದು, ಎಂಟನೇದು ಎಲ್ಲಾ ಭಾರವನ್ನು ಅಪ್ಪಿಕೊಳ್ಳುವ ಪಾಪವನ್ನು ತೆಗೆದಿಡಬೇಕೆಂದು, ಭಕ್ತಿಯಿಂದಲೂ ಭಯದಿಂದಲೂ ಕೆಲಸ ಮಾಡಬೇಕೆಂದು ಒಂಬತ್ತನೇದು, ಹತ್ತನೇದು ಆತನ ಬಳಿಗೆ ಹೊರಟು ಹೋಗಬೇಕೆಂದು, ಹನ್ನೊಂದನೇದು ಸ್ತೋತ್ರಯಜ್ಞವನ್ನು ಎಡಬಿಡದೆ ಸಮರ್ಪಿಸಬೇಕೆಂದು, ದೇವರಿಗೆ ಯಾವಾಗಲೂ ಆರಾಧನೆ ಮಾಡಬೇಕೆಂದು. ಆರಾಧನೆ ಯಾವಾಗಲೂ ಮಾಡ ಪ್ರೇ ನಾವು ಪ್ರೇಯರ್ ಮಾಡಬೇಕು ಮನೆಯಲ್ಲಿ. ವಿದ್ಯಾ ಇರುವವರ ಮುಖ ಮುದ್ದು ಬರುವಂತಿಕ್ಕು ಅಂತೇಳಿ ವಾಕ್ಯ ಇದೆ. ಪ್ರೇಯರ್ ಇಲ್ಲದ ಮನೆ ಆಳೂರು ಹದ್ದಿಗೆ ಸಮಾನ. ಪ್ರೇಯರ್ ಇಲ್ಲದ ಮನೆ ಬಚ್ಚಲ ಗುಡಿಯಂತೆ. ಪ್ರೇಯರ್ ಯಾವಾಗಲೂ ನಾವು ದೇವರಿಗೆ ಪ್ರೇಯರ್ ಮಾಡಬೇಕು. ಬೆಳಿಗ್ಗೆ ಮತ್ತು ರಾತ್ರಿ ನಾವು ಯಾವಾಗಲೂ ಪ್ರೇಯರ್ ಮಾಡೋದ್ರಿಂದ ನಮಗೆ ಎಲ್ಲ ಸಮಸ್ಯೆಗಳು, ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಮತ್ತು ನಮಗೆ ಸಂಬಂಧಿಕರ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಸಂಬಂಧಿಕರೆಲ್ಲರ ಸಮಸ್ಯೆಗಳು ಸಹ ದೂರ ಆಗುತ್ತವೆ. ನಮಗೆ ಯಾವುದೇ ಕಾಟವೂ ಇರೋದಿಲ್ಲ. ಆಮೀನ್. ಅಲ್ಲೇಲುಯಾ, ಅಲೇಲುಯಾ, ಅಲೇಲುಯಾ.